Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ತಮ್ಮಲ್ಲಿ ನೋಡಿರುವಂತೆ K P S C K A S ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಬಿಗ್ ಅಪ್ಡೇಟು ಸಿಕ್ಕಿದೆ ಸ್ನೇಹಿತರೆ. ಅದರ ಬಗ್ಗೆ ಇವತ್ತು ನಾವು ನಮ್ಮ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಅಧಿಸೂಚನೆ ಈ ಒಂದು ಕೆ ಎ ಎಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ರೆಕ್ರೂಟ್ಮೆಂಟ್ ಆಗಿದೆ. ಇಲ್ಲಿ ಕೆ ಎ ಎಸ್ ಪ್ರಿಲಿಮ್ಸ್ ರಿಸಲ್ಟ್ ಬಗ್ಗೆಯೂ ಸಹ ಇದೆ. ಅದೇ ರೀತಿಯಾಗಿ ಯಾವ ದಿನ ನಿಮ್ಮ ಕೆ ಎ ಎಸ್ ರಿಸಲ್ಟ್ ಬರುತ್ತೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಮತ್ತು Safe score, ಇವೆಲ್ಲವೂ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಚರ್ಚಿಸ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ನೀವು ಈ ಒಂದು ನ್ಯೂಸ್ ಪೇಪರಲ್ಲಿ ನೋಡುವಂತೆ ಕೆ ಪಿ ಎಸ್ ಸಿ ಪ್ರಕ್ರಿಯೆ ಮುಂದುವರಿಸಿ ಅಂತ ಕೆ ಎ ಟಿ ತಿಳಿಸಿರುವಂಥದ್ದು. ಅಂದರೆ ಈ ಹಿಂದೆ ಇಲ್ಲಿ ಏನೇನು ನೋಡಿ ಕೊಟ್ಟಿದ್ದಾರೆ ಎಂಬುದನ್ನು ನಾವು ಓದ್ತಾ ಹೋದರೆ, ಕರ್ನಾಟಕ ಲೋಕಸೇವಾ ಆಯೋಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಡೆಸಿದಂತಹ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಪೂರ್ವಭಾವಿ ಮರುಪರೀಕ್ಷೆಗೆ ಫಲಿತಾಂಶ ಪ್ರಕಟಣೆಯಿಂದ ಅಡ್ಡಿ ನಿವಾರಣೆಯಾಗಿದ್ದು ಅಂತಂದರೆ ನೋಡಿ, ಪೂರ್ವಭಾವಿ ಮರುಪರೀಕ್ಷೆಗೆ ಮರುಪರೀಕ್ಷೆ ಫಲಿತಾಂಶಕ್ಕೆ ಅಡ್ಡಿ ನಿವಾರಣೆ ಆಗಿದೆ ಅಂತೇಳಿ, ಅಂದರೆ ನೆಕ್ಸ್ಟು ಅದನ್ನು ಬಿಡ್ತಾರೆ ಅಂತೇಳಿ ಅರ್ಥ. ನೆಕ್ಸ್ಟು ನೇಮಕಾತಿ ಪ್ರಕ್ರಿಯೆಯನ್ನು ಮುಂದುವರಿಸಲು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಯು ಅಂದರೆ ಕೆ ಎ ಟಿ ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ಅನುಮತಿ ನೀಡಿದೆ. ಈ ಸಂಬಂಧ ಕೃಷ್ಣ ಮತ್ತಿತರರು ಅರ್ಜಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಕೆ ಎ ಟಿ ನ್ಯಾಯಾಂಗ ಸದಸ್ಯ ಎಸ್ ವೈ ವಟವಟಿ ಮತ್ತು ಆಡಳಿತ ಸದಸ್ಯ ಅಮಿತ್ ಅಮಿತಾ ಪ್ರಸಾದ್ ಅವರಿದ್ದ ಪೀಠವು ಈ ಕುರಿತಂತೆ ಆದೇಶಿಸಿದೆ. ಕಾನೂನಿನ ಪ್ರಕಾರ ಆಯ್ಕೆ ಪ್ರಕ್ರಿಯೆ ಮುಂದುವರಿಸಲು ಕೆ ಪಿ ಎಸ್ ಸಿಗೆ ನಿರ್ದೇಶಿಸಲಾಗುತ್ತಿದೆ. ಅರ್ಜಿದಾರರಿಗೆ ಯಾವುದೇ ತೊಂದರೆಗಳಿದ್ದರೆ ಮುಂದಿನ ವಿಚಾರಣೆಯ ದಿನಾಂಕದಂದು ಅದನ್ನು ತಿಳಿಸಲು ಸ್ವತಂತ್ರರಿದ್ದಾರೆ ಎಂದು ತಿಳಿಸಿರುವ ಪೀಠವು ವಿಚಾರಣೆ ಮಾರ್ಚ್ ಆರಕ್ಕೆ ಮೂಡಿ ಮುಂದೂಡಿಕೆ ಮಾಡ್ಯಾರ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ವಿಚಾರಣೆಯನ್ನು ಮಾಡಬೇಕು ಅಂತ ಇತ್ತು ಅಂತಂದರೆ ನೀವು ಆರನೇ ತಾರೀಕು ನೀವು ಪ್ರತಿಯೊಬ್ಬರು ಬಂದು ಕೇಳ್ಬೋದು ಅಂತೇಳಿ ಈ ಒಂದು ಕೆ ಇ ಟಿ ನೀಡಿರುವಂತಹ ಒಂದು ವರದಿ. ಓಕೆ ಸ್ನೇಹಿತರೆ, ಈ ಒಂದು ಪೂರ್ವಭಾವಿ ಮರುಪರೀಕ್ಷೆ ಪ್ರಶ್ನೆ ಪತ್ರಿಕೆ ಅನುವಾದದ ಪುನಃ ಲೋಪಗಳಾಗಿ ಇದರಿಂದ ಕನ್ನಡ ಮಾಧ್ಯಮ ಹಾಗೂ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ. ಹಾಗಾಗಿ ಪರೀಕ್ಷೆ ರದ್ದುಪಡಿಸಿ ಹೊಸದಾಗಿ ಮರುಪರೀಕ್ಷೆ ನಡೆಸಲು ನಿರ್ದೇಶಿಸಬೇಕು. ಮಧ್ಯಂತರ ಕ್ರಮವಾಗಿ ಫಲಿತಾಂಶ ಪ್ರಕಟಣೆಗೆ ತಡೆ ನೀಡಬೇಕು ಎಂದು ಅರ್ಜಿದಾರರು ಕೋರಿದರು. ಇಲ್ಲಿ ನೀಡಿರುವಂತಹ ಕೇಸ್ ಏನು ಬಂದ್ಬಿಟ್ಟು ಏನಪ್ಪ ಅಂತಂದರೆ, ನೀವು ಲೋಪದೋಷಗಳು ಬಂದಿವೆ. ಫಸ್ಟು ಆಗಸ್ಟ್ ಏನು ನಡೆಸಿದಂತಹ ಒಂದು ಎಕ್ಸ್ ಪ್ರಿಲಿಮಿನರಿ ಎಕ್ಸಾಮಲ್ಲೂ ಬಂತು, ಅದಕ್ಕಾಗಿ ಮತ್ತೆ ರೀ ಎಕ್ಸಾಮ್ ಮಾಡಿದರು. ಅದಕ್ಕಾಗಿ ಈಗೇನಪ್ಪ ಅಂತಂದರೆ ಮತ್ತೆ ಸಹ ರೀ ಎಕ್ಸಾಮ್ ಮಾಡಿ ಅಂತೇಳಿ ಒಂದು ಗ್ರಾಮೀಣ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳ ಒಂದು ಅರ್ಜಿ. ಈಗ ಕೆ ಇ ಟಿ ಇದನ್ನೆಲ್ಲ ಎಲ್ಲ ಪರಿಶೀಲಿಸಿ ಏನಂತ ಹೇಳಿದೆ ಅಂತಂದರೆ, ನೀವು ನಿಮ್ಮ ಒಂದು ಪ್ರೊಸೆಸನ್ನು ಮುಂದುವರಿಸಿ ಅಂತೇಳಿ ಕೆ ಪಿ ಎಸ್ ಸಿಗೆ K A K P S ಸಿಗೆ ಕೆ ಇ ಪ್ರಕ್ರಿಯೆ ಮುಂದುವರಿಸಲು ಈ ಒಂದು ಕೆ ಇ ಎ ಟಿ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಏನು ಮಾಡಿದೆ, ಸೂಚನೆ ಮಾಡಿದೆ. ನೀವು ಮುಂದೆ ಮುಂದುವರಿಸ್ಬೋದು ನಿಮ್ಮ ಒಂದು ಪ್ರೊಸೆಸನ್ನು, ಅಂದರೆ ನೆಕ್ಸ್ಟ್ ನೀವು ಫಲಿತಾಂಶವನ್ನು ಬಿಡುಗಡೆ ಮಾಡ್ಬೋದು. ಏನು ಫಲಿತಾಂಶ ನೀಡೋಕೆ ಅಡ್ಡಿಯಾದಂಥ ಒಂದು ನಿವಾರಣೆಯನ್ನು ಮಾಡಿದರು ಈ ಒಂದು K E T green signal ತೋರಿಸಿದೆ ಅಂತೇಳಿ ನೀಡಿರುವಂಥದ್ದು ಈ ಒಂದು ಪತ್ರಿಕಾ ಪ್ರಕಟಣೆ ಇದೆ. ಆ ಒಂದು ಕಾರಣಕ್ಕಾಗಿ ನೆಕ್ಸ್ಟ್ ನಿಮ್ಮದು ಇರುವಂಥ ಪ್ರೊಸೆಸ್ ಬಂದುಬಿಟ್ಟು preliminary result. Preliminary result hundred percent. ಯಾಕಂತಂದರೆ ಈಗಾಗಲೇ ಒಂದು ಮೇನ್ಸ್ ಎಕ್ಸಾಮ್ನ ಒಂದು ಡೇಟ್ ಸಹ ಫಿಕ್ಸ್ ಆಗಿದೆ ಸ್ನೇಹಿತರೆ. ಆ ಒಂದು ಡೇಟ್ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಾಗಿದೆ, ಮಾರ್ಚ್ ಮಾರ್ಚ್ ಇಪ್ಪತ್ತೆಂಟರಿಂದ ನಿಮ್ಮ ಒಂದು ಮೇನ್ಸ್ ಎಕ್ಸಾಮ್ ಸಹ ಆರಂಭ ಆಗಲಿದೆ. ಆ ಒಂದು ದೃಷ್ಟಿಯಿಂದ ನಿಮ್ಮ ಒಂದು ಪ್ರಿಲಿಮಿನರಿ ರಿಸಲ್ಟ್ ಸಹ ಫೆಬ್ರವರಿಯಲ್ಲಿಯೇ ಬರ್ತದೆ. ಫೆಬ್ರವರಿ ಲಾಸ್ಟಲ್ಲಿ ನೀವು ರಿಸಲ್ಟನ್ನು ನೋಡ್ತೀರಾ. ಅಥವಾ ಇನ್ನೇನಾದರೂ ಹೆಚ್ಚಿನ ಅಭ್ಯರ್ಥಿಗಳು ಇದರ ಬಗ್ಗೆ ಹೋರಾಟವನ್ನು ನಡೆಸಿದರೆ ಈ ಒಂದು ಮಾರ್ಚ್ ಆರರ ನಂತರ ನಿಮ್ಮ ಒಂದು ರಿಸಲ್ಟು ಅಲ್ಲಿ ಏನಾಗುತ್ತೆ ಅದರ ಆಧಾರದ ಮೇಲೆ ರಿಸಲ್ಟು ಬಿಡುಗಡೆಯನ್ನು ಮಾಡ್ತಾರೆ. ಈಗಿರುವಂತಹ ಪರಿಸ್ಥಿತಿಯಲ್ಲಿ ನೋಡೋದಾದರೆ, ಅಂದರೆ ಇಲ್ಲೆಲ್ಲ ಒಂದು ಕೆ ಎ ಟಿ ಎಲ್ಲ ಅವರು ನೀಡಿದಂತಹ ಒಂದು ನೀಡಿದ ಪ್ರಕಾರ ಹೇಳೋದಾದರೆ ನಿಮ್ಮ ಒಂದು ರಿಸಲ್ಟ್ ಬಂದ್ಬಿಟ್ಟು ಫೆಬ್ರವರಿಯಲ್ಲಿಯೇ ಬರ್ತದೆ. ನೀವು ಮೇನ್ಸ್ ಎಕ್ಸಾಮು ಸಹ ಮಾರ್ಚ್ ಇಪ್ಪತ್ತೆಂಟಕ್ಕೆ ನಿಗದಿಯಾಗಿದೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ರಿಸಲ್ಟು ಫೆಬ್ರವರಿಯಲ್ಲಿ ಬರುವಂಥದ್ದು. Safe score ಈ ಹಿಂದೆ ನಾವು ನಮ್ಮೊಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿದ್ದೇವೆ. ಆ ಒಂದು ವಿಡಿಯೋವನ್ನು ನಾವು ಈ ಒಂದು ಡಿಸ್ಕ್ರಿ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ.